ಪಾಲರಿಗೆ, ಬಿಜೆಪಿಯ ಕೈಗೊಂಬೆಯಂತೆ ವರ್ತನೆ ಮಾಡಿದ ರಾಜ್ಯ ಪಾಲರಿಗೆ, ಸಿದ್ದರಾಮಯ್ಯಕ್ಕೆ, ಬೋಲೋ ಸಿದ್ದರಾಮಯ್ಯಕ್ಕೆ, ಅನ್ನದಾತ ಸಿದ್ದರಾಮಯ್ಯನಿಗೆ, ಬಡವರ ಬಂಧು ಸಿದ್ದರಾಮಯ್ಯನಿಗೆ, ದಲಿತರ ಬಂಧು ಸಿದ್ದರಾಮಯ್ಯನಿಗೆ, ಅನ್ನದಾತ ಸಿದ್ದರಾಮಯ್ಯನಿಗೆ, ಬಡವರ ವಿರೋಧಿ ಕೇಂದ್ರ ಸರ್ಕಾರ ಸರ್ಕಾರಕ್ಕೆ, ಮೋದಿ ಮೋದಿಗೆ.
ಅವರ ವರ್ಚಸ್ಸಿಗೆ, ಅವರ ಹೆಸರಿಗೆ ಧಕ್ಕೆ ತರುವಂತಹ ಕೆಲಸ ಇದೆ. ದೇವರಾಜ ಅರಸು, ಅಭಿನವ ದೇವರಾಜ ಅರಸು ಅಂತ ನಾವೇನು ಸಮಾಜ ಎಲ್ಲರೂ ಕರೀತಾ ಇದ್ದೇವೋ, ಅವರ ಹೆಸರು ಕಳಂಕಕ್ಕೋಸ್ಕರ ಇದು ಮೋದಿ ಸರ್ಕಾರ ಈ ಹುನ್ನಾರವನ್ನು ನಡೆಸುತ್ತಿದೆ ಅನ್ನುವುದು ನಮಗೆಲ್ಲ ಗೊತ್ತಿರುವ ವಿಚಾರ. ಇದಕ್ಕಾಗಿ ನಮ್ಮ ಹೋರಾಟ ಎಂದೆಂದೂ ನಿಲ್ಲಿಕ್ಕಿಲ್ಲ. ಅವರಿಗೆ ನ್ಯಾಯದ ಸಿಗುವವರೆಗೂ ಹೋರಾಟ ನಿಲ್ಲುವುದಿಲ್ಲ. ಯಾವುದೇ ಕ್ಷಣಕ್ಕೂ.
ಇಲ್ಲಿ ಸಂವಿಧಾನ ಉಳಿಬೇಕು ಅನ್ನೋ ಉದ್ದೇಶದಿಂದ ನೀವು ಸೇರಿದ್ದೀರಿ. ಸಿದ್ದರಾಮಯ್ಯ ಸರ್ಕಾರ ಯಾವುದೇ ಆಪರೇಷನ್ ಮಾಡಿ ಬರಲಿಲ್ಲ. ಸಿದ್ದರಾಮಯ್ಯ ಸರ್ಕಾರ ಯಾರೋ MLAಗಳನ್ನ ಖರೀದಿ ಮಾಡಿ ಬರಲಿಲ್ಲ. ರಾಜ್ಯದ ಜನರು ಭ್ರಷ್ಟ ಬಿಜೆಪಿಯನ್ನ ಮನೆಗಟ್ಟಿ 136 ಸೀಟುಗಳನ್ನು ಕೊಡುವ ಮುಖಾಂತರ ಸಿದ್ದರಾಮಯ್ಯರವರ ಮುಖ್ಯಮಂತ್ರಿ ಸ್ಥಾನಕ್ಕೆ ಏರಿಸಿದ್ದಾರೆ. ಸಿದ್ದರಾಮಯ್ಯವರ ಕಾರ್ಯಕ್ರಮಗಳೇನು? ಹಸಿವು ಮುಕ್ತ ಕರ್ನಾಟಕ ಮಾಡಬೇಕು ಅನ್ನೋ ಕಾರ್ಯಕ್ರಮ, ಬಡವರಿಗೆ ಉಚಿತವಾಗಿ ಅಕ್ಕಿ, ಯಾವುದಾದ್ರೂ ಬಿಜೆಪಿ ಸರ್ಕಾರಕ್ಕೆ ಇದರಿಂದ ಕೊಡಲಿಕ್ಕೆ ಸಾಧ್ಯವಾಗಿರಲಿಲ್ಲ, ಅಂತ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಶಕ್ತಿ ಯೋಜನೆ, ಎಲ್ಲ ಮಹಿಳೆಯರು ಸ್ವಾವಲಂಬಿಗಳಾಗಬೇಕು, ಮಹಿಳಾ ಸಬಲೀಕರಣ ಆಗಬೇಕು, ಎಲ್ಲ ಮಹಿಳೆಯರಿಗೆ ಉಚಿತವಾಗಿ ಬಸ್ನಲ್ಲಿ ಹೋಗುವಂತ ಕಾರ್ಯಕ್ರಮ, ಉಚಿತವಾಗಿ 200 ಯೂನಿಟ್ ಕೊಡುವಂತ ಕಾರ್ಯಕ್ರಮ, ಈ ವಿನೂತನವಾದ ಕಾರ್ಯಕ್ರಮವನ್ನು ಕೊಟ್ಟು ಬಡವರನ್ನ ಮುಖ್ಯವಾಹಿನಿಗೆ ತರಬೇಕು. ಹಿಂದುಳಿದ, ದಲಿತ, ಅಲ್ಪಸಂಖ್ಯಾತ, ಆದಿವಾಸಿ, ವಿದ್ಯಾರ್ಥಿ ಎಲ್ಲರನ್ನ ಮುಖ್ಯವಾಹಿನಿಗೆ ತರಬೇಕು ಅನ್ನೋ ಉದ್ದೇಶದಿಂದ ಹಲವಾರು ಕಾರ್ಯಕ್ರಮಗಳನ್ನು ಸಿದ್ದರಾಮಯ್ಯವರು ಮಾಡಿಕೊಂಡು ಬಂದರು. ಇವತ್ತು ನಮ್ಮ ಬಜೆಟ್ಗೆ 58,000 ರೂಪಾಯಿ, ಯಾವುದೇ ಕಮಿಷನ್ ಇಲ್ಲ, ಯಾವುದೇ ಮಧ್ಯವರ್ತಿ ಇಲ್ಲ, ನೇರವಾಗಿ ಜನರಿಗೆ ಕೊಡುವಂತ ಕೆಲಸ ಏನಾದರೂ ಮಾಡಿದ್ರೆ ಅದು ಸಿದ್ದರಾಮಯ್ಯನವರು.
ಇಷ್ಟೆಲ್ಲ ಹೊರೆಯಾದ್ರೂ ಕೂಡ ಸರ್ಕಾರವನ್ನು ನಿಭಾಯಿಸ್ತಾ ಇದ್ದಾರೆ. ಇಂಥ ಒಂದು ಜನಗಳಿಂದ ಆಯ್ಕೆಯಾದಂತ ಸರ್ಕಾರ, ಇಂಥ ಒಂದು ಜನಗಳಿಂದ ಆಯ್ಕೆಯಾದಂತ ಮುಖ್ಯಮಂತ್ರಿ, ಇವರನ್ನು ಅಸ್ಥಿರಗೊಳಿಸಬೇಕು. ಯಾವ ರೀತಿಯಲ್ಲಿ ಅಸ್ಥಿರಗೊಳಿಸೋದು? ಬಿಜೆಪಿಯ ಏಜೆಂಟ್ ಆಗಿ ಥಾವರ್ ಚಂದ್ ಗೆಹ್ಲೋಟ್ ಅವರನ್ನ ರಾಜಭವನದಲ್ಲಿ ಕೂರಿಸಿದ್ದಾರೆ. ಅವರ ತಲೆಯಲ್ಲಿರೋದು ಅದು ಕೆಂಪು ಟೋಪಿಯ ಅಥವಾ ಕರಿ ಟೋಪಿಯ ಅಂತ ನಾನು ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ರಾಜಭವನವನ್ನ ಬಿಜೆಪಿ ಪಕ್ಷದ ಕಚೇರಿಯನ್ನಾಗಿ ಮಾಡಿಕೊಂಡು, ಸಂವಿಧಾನದ ಆಶಯಗಳನ್ನ ಬುಡಮೇಲು ಮಾಡಿಕೊಂಡು, ಇವತ್ತು ಥಾವರ್ ಚಂದ್ ಗೆಹ್ಲೋಟ್ ಅವರ ಮುಖಾಂತರ, ಒಬ್ಬ ಗವರ್ನರ್ನ ಮುಖಾಂತರ ಈ ಸಿದ್ದರಾಮಯ್ಯವರ ಸರ್ಕಾರವನ್ನ ಅಸ್ಥಿರ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಇವತ್ತವರೆಗೂ ದ್ವೇಷದ ರಾಜಕಾರಣವನ್ನು ಸಿದ್ದರಾಮಯ್ಯವರು ಮಾಡಲಿಲ್ಲ. ಈ ರಾಜ್ಯದಲ್ಲಿ ದೇವರಾಜ ಅರಸರನ್ನು ಆದ ನಂತರ ಯಾರಾದ್ರೂ 5 ವರ್ಷಗಳ ಕಾಲ ಅವಧಿಯನ್ನ ಪೂರ್ಣ ಮಾಡಿರುವ ಮುಖ್ಯಮಂತ್ರಿ ಇದ್ರೆ ಅದು ಸಿದ್ದರಾಮಯ್ಯನವರು ಅಂತ ಹೇಳಿದ್ದಾರೆ. ಇಂಥ ಸಿದ್ದರಾಮಯ್ಯನವರಿಗೆ ಬೇರೆ ಬೇರೆ ರೀತಿ ಅವರಿಗೆ ತೊಂದರೆ ಕೊಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಆದ್ರೆ ಯಾವ ಕಪ್ಪು ಚುಕ್ಕೆ ಇಲ್ಲದಂತ ರಾಜಕಾರಣಿ ಯಾವತ್ತೂ ಸಾಧ್ಯ ಆಗಲಿಲ್ಲ. ಈಗ ಅವರ ಮುಖಾಂತರ ಒಂದು ಮೂಡ ಹಗರಣವನ್ನು ಅವರ ತಲೆಗೆ ಕಟ್ಟುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅವರ ಹೆಂಡತಿಗೆ ಯಾವುದೋ ಕಾಲದಲ್ಲಿ ಆಗಿರುವಂತ ಮೂಡ ಹಗರಣದ ಮೂಡ ಕೊಟ್ಟಿರುವಂತ ಜಮೀನಿನ ವಿಚಾರ ಇಟ್ಕೊಂಡು, ಆ ಕಾಲಘಟ್ಟದಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರಲಿಲ್ಲ. ಯಾವ ದಾಖಲೆ ಕೂಡ ಇವರ ಹತ್ರ ಇಲ್ಲ. ಹೈಕೋರ್ಟ್ನ ಆದೇಶ ಕೂಡ ಸಿದ್ದರಾಮಯ್ಯನವರ ಧರ್ಮಪತ್ನಿಯ ಪರ ಇದೆ. ಈ ಎಲ್ಲ ಆದೇಶವನ್ನ ಇಟ್ಟುಕೊಂಡು ಒಂದು ಡೋಂಗಿ ಪಾದಯಾತ್ರೆಯನ್ನ ಮಾಡಿ ಜನರು ಇವರಿಗೆ ತೂ ಅಂತ ಉಗಿಯುವ ಪ್ರಸಂಗ ಕೂಡ ಈ ರಾಜ್ಯದಲ್ಲಿ ಬಂತು. ಹೋಗುವಾಗ ಜೊತೆ ಜೊತೆಯಾಗಿ ಹೋದ್ರು. ಆ ಪಾದಯಾತ್ರೆ ಮುಗಿಯುವ ಸಂದರ್ಭದಲ್ಲಿ ಬಿಜೆಪಿ ಮನೆ ಒಂದು ಮೂರು ಬಾಗಿಲಾಗಿರೋದನ್ನ ನಾವೆಲ್ಲ ನೋಡಿದ್ದೇವೆ. ಇವತ್ತು ವಿಜಯೇಂದ್ರರವರು ಏನಾದ್ರೂ ಶಾಸಕರಾಗಿದ್ರೆ ಅದು ಕಾಂಗ್ರೆಸ್ ಪಕ್ಷ ಕೊಟ್ಟ ಭಿಕ್ಷೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾರೆ. ಇದು ನಾನು ಹೇಳಿರೋ ಮಾತಲ್ಲ, ಇದೇ ಪಕ್ಷದ ಶಾಸಕರಾಗಿರುವಂತಹ BP Harish ಅವರು ಹೇಳಿದ್ದಾರೆ. ಬಿಜೆಪಿಯ ನಮ್ಮ ರಾಜ್ಯ MLA ಆಗಿದ್ರೆ ಅದು ಕಾಂಗ್ರೆಸ್ ಕೊಟ್ಟ ಭಿಕ್ಷೆ, ನೀವು ತಕ್ಷಣ ರಾಜೀನಾಮೆ ಕೊಟ್ಟು ಮರು ಚುನಾವಣೆಗೆ ಬನ್ನಿ ಅಂತ ಅವರ ಶಾಸಕರು ಹೇಳಿದ್ದಾರೆ. ಬಿಜೆಪಿ ಅಂದ್ರೆ ಭಿಕ್ಷುಕರ ಜನತಾ ಪಾರ್ಟಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಎಲ್ಲಿ ಅಧಿಕಾರ ಸಿಗುತ್ತೆ ಅಲ್ಲಿ ತಟ್ಟೆ ಹಿಡ್ಕೊಂಡು ಪ್ರತ್ಯಕ್ಷ ಆಗ್ಬಿಡ್ತಾರೆ. ಯಾವ ವ್ಯವಸ್ಥೆಯಲ್ಲಾದ್ರೂ ಸಂವಿಧಾನಿಕವಾಗಿ ಆಯ್ಕೆಯಾದ ಪಕ್ಷವನ್ನ ಬುಡಮೇಲು ಮಾಡುವಂತ ಪ್ರಸಂಗವನ್ನು ಕೈ ಹಾಕಿದ್ದಾರೆ. ಇವತ್ತು ಈ ಗವರ್ನರ್ಗೆ ಈ ವೇದಿಕೆಯ ಮುಖಾಂತರ ನಾವು ಒಂದು ಎಚ್ಚರಿಕೆಯನ್ನು ಕೊಡ್ತಿದ್ದೇವೆ. ಸಂವಿಧಾನವನ್ನು ಬುಡಮೇಲು ಮಾಡುವಂತ ಪ್ರಯತ್ನ ನೀವು ಹೀಗೆ ಮುಂದೆ ಬರೆದ್ರೆ ಮುಂದೊಂದು ದಿನ ನಿಮ್ಮ ರಾಜಭವನಕ್ಕೆ ನಾವು ಮುತ್ತಿಗೆ ಹಾಕೋಬೇಕಾಗಿ ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ.
ಯಾವುದೇ ಕಾರಣಕ್ಕೂ ಇಂಥ ಒಬ್ಬ ಧೀಮಂತ ನಾಯಕರನ್ನ ನಾವು ಅವರ ಬೆಂಬಲಕ್ಕೆ ಸದಾ ಕಾಂಗ್ರೆಸ್ ಕಾರ್ಯಕರ್ತರು ನಿಲ್ಬೇಕು. ಯಾಕೆ ಸಿದ್ದರಾಮಯ್ಯವರ ಮೇಲೆ ಇಷ್ಟು ದ್ವೇಷ? ಯಾಕೆ ಒಬ್ಬ ಹಿಂದುಳಿದ ವರ್ಗದ ನಾಯಕ ಈ ರಾಜ್ಯದ ಮುಖ್ಯಮಂತ್ರಿ ಆಗಬಾರ್ದಂತನ? ಒಬ್ಬ ದಲಿತ ಸಮುದಾಯದವರು ಯಾರಾದ್ರೂ ಅವಕಾಶ ಕೊಡಬಾರ್ದು ಅಂತಾನ? ಇವತ್ತು ಯಾವ್ಯಾವ ರಾಜ್ಯದಲ್ಲಿ ಹಿಂದುಳಿದ ದಮನಿತ ಸಮುದಾಯಕ್ಕೆ ಸೇರಿದಂತ ಮುಖ್ಯಮಂತ್ರಿಗಳಿದ್ದಾರೆ, ಅವ್ರನ್ನೆಲ್ಲರನ್ನು ಜೈಲ್ಗಟ್ಟುವ ಕೆಲಸವನ್ನು ಮಾಡ್ತಾರೆ. ಮುಂದೆ ಇದೇ ಪ್ರಸಂಗಗಳು ಮುಂದುವರೆದ್ರೆ ಇವತ್ತೇನು ಬಾಂಗ್ಲಾದಲ್ಲಿ ಆಗಿದೆ, ಇವತ್ತೇನು ಶ್ರೀಲಂಕಾದಲ್ಲಿ ಆಗಿದೆ, ದಿನ ಭಾರತ ಆಗ್ಲಿಕ್ಕಿದೆ ಅನ್ನೋ ವಿಚಾರವನ್ನ ನಿಮ್ಗೆ ಹೇಳಲಿಕ್ಕೆ ಇಷ್ಟ ಇದ್ದೇನೆ. ಎಚ್ಚರಿಕೆಯಿಂದ ಮೋದಿ ಸರ್ಕಾರದ ಮುಂದಿನ ದಿನದಲ್ಲಿ ಜನಾಂದೋಲನ ನಿಮ್ಮ ವಿರುದ್ಧ ಆಗ್ಲಿಕ್ಕಿದೆ. ಆ ಅವಕಾಶ ಮಾಡಿಕೊಡ್ಬೇಡಿ. ಭಾರತದ ಶಾಂತಿಯನ್ನ ಕಾಪಾಡಿ, ಭಾರತದ ಸಂವಿಧಾನ ಕಾಪಾಡಿ ಅನ್ನೋ ಮಾತು ಹೇಳ್ತಾ ಈಗ ರಾಷ್ಟ್ರಪತಿ ಅವರಿಗೆ.